ಭಾರತವು 200 ವರ್ಷಗಳ ಬ್ರಿಟಿಷ್ ಆಳ್ವಿಕೆಯ ನಂತರ 1947ರ ಆಗಸ್ಟ್ನಲ್ಲಿ ಸ್ವಾತಂತ್ರ್ಯವನ್ನ ಗಳಿಸಿತು. ನಂತರ ನಡೆದದ್ದು ಇತಿಹಾಸದಲ್ಲಿಯೇ ಅತಿ ಬೃಹತ್ತಾದ ರಕ್ತಸಿಕ್ತ ಬಲವಂತದ ವಲಸೆಗಳಲ್ಲಿ ಒಂದಾಗಿದೆ. ಅಂದಾಜು 1 ಮಿಲಿಯನ್ ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡರು. ಬ್ರಿಟಿಷ್ ವಸಾಹತುಶಾಹಿಗೆ ಮುಂಚಿತವಾಗಿ ಭಾರತೀಯ ಉಪಖಂಡವು ಹಿಂದೂಗಳು, ಮುಸ್ಲಿಮರು, ಸಿಖ್ಖರು, ಜೈನರು, ಬೌದ್ಧರು, ಕ್ರಿಶ್ಚಿಯನ್ನರು, ಪಾರ್ಸಿಗಳು ಮತ್ತು ಯಹೂದಿಗಳು ವಾಸಿಸುವ ಪ್ರಾದೇಶಿಕ ಸಾಮ್ರಾಜ್ಯಗಳ ಒಕ್ಕೂಟವಾಗಿತ್ತು. ಪ್ರತಿಯೊಂದು ರಾಜಪ್ರಭುತ್ವ ರಾಜ್ಯವು ತನ್ನದೇ ಆದ ಸಂಪ್ರದಾಯಗಳು, ಹಿನ್ನೆಲೆಗಳು ಮತ್ತು ನಾಯಕತ್ವವನ್ನು ಹೊಂದಿತ್ತು. 1500ರ ದಶಕದಿಂದ ಪ್ರಾರಂಭಿಸಿ ಯುರೋಪಿಯನ್ ಶಕ್ತಿಗಳ ಸರಣಿಯು ಕರಾವಳಿ ವ್ಯಾಪಾರ ವಸಾಹತುಗಳ ನೆಪದಲ್ಲಿ ಭಾರತವನ್ನೇ ವಸಾಹತುವನ್ನಾಗಿ ಮಾಡಿಕೊಂಡವು. 18ನೇ ಶತಮಾನದ ಮಧ್ಯಭಾಗದ ವೇಳೆಗೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ಪ್ರಾಥಮಿಕ ವಸಾಹತುಶಾಹಿ ಶಕ್ತಿಯಾಗಿ ಹೊರಹೊಮ್ಮಿತು. ಬ್ರಿಟಿಷರು ಕೆಲವು ಪ್ರಾಂತ್ಯಗಳನ್ನು ನೇರವಾಗಿ ಆಳಿದರೆ ರಾಜಪ್ರಭುತ್ವದ ರಾಜ್ಯಗಳನ್ನು ಪರೋಕ್ಷವಾಗಿ ಆಳಿದರು. ಪರೋಕ್ಷ ಆಳ್ವಿಕೆಯಲ್ಲಿ ರಾಜಪ್ರಭುತ್ವದ ರಾಜ್ಯಗಳು ಸಾರ್ವಭೌಮವಾಗಿ ಉಳಿದರೂ ಕೂಡ ಬ್ರಿಟಿಷರಿಗೆ ರಾಜಕೀಯ ಮತ್ತು ಆರ್ಥಿಕ ರಿಯಾಯಿತಿಗಳನ್ನು ನೀಡಲಾಗಿತ್ತು. 19ನೇ ಶತಮಾನದಲ್ಲಿ ಬ್ರಿಟಿಷರು ಭಾರತೀಯರನ್ನು ಧಾರ್ಮಿಕ ಗುರುತಿನ ಆಧಾರದ ಮೇಲೆ ವರ್ಗೀಕರಿಸಲು ಪ್ರಾರಂಭಿಸಿದರು. ಇದು ಭಾರತದಲ್ಲಿನ ಸಮುದಾಯಗಳ ಸಂಪೂರ್ಣ ಸರಳೀಕರಣ. ಅವರು ಹಿಂದೂಗಳನ್ನು ಬಹುಸಂಖ್ಯಾತರು ಮತ್ತು ಇತರ ಎಲ್ಲಾ ಧಾರ್ಮಿಕ ಸಮುದಾಯಗಳನ್ನು ವಿಶಿಷ್ಟ ಅಲ್ಪಸಂಖ್ಯಾತರು ಎಂದು, ಮುಸ್ಲಿಮರನ್ನು ಅತಿದೊಡ್ಡ ಅಲ್ಪಸಂಖ್ಯಾತ ಸಮುದಾಯದವರೆಂದು ಪರಿಗಣಿಸಿದ್ದರು. ಚುನಾವಣೆಗಳಲ್ಲಿ ಜನರು ತಮ್ಮದೇ ಆದ ಧಾರ್ಮಿಕ ಗುರುತಿನ ಅಭ್ಯರ್ಥಿಗಳಿಗೆ ಮಾತ್ರ ಮತ ಚಲಾಯಿಸಬಹುದಿತ್ತು. ಈ ಪದ್ಧತಿಗಳು ಹಿಂದೆ ಸಹಬಾಳ್ವೆ ನಡೆಸುತ್ತಿದ್ದ ಸಮುದಾಯಗಳ ನಡುವೆ ಅಪನಂಬಿಕೆಯನ್ನ ಬಿತ್ತಿದವು. ಬ್ರಿಟಿಷರು ಮುಸ್ಲಿಂ ಲೀಗ್ಗೆ ಪರೋಕ್ಷವಾಗಿ ಬೆಂಬಲ ನೀಡಿದರು, ಯಾಕಂದ್ರೆ ಇದು ಕಾಂಗ್ರೆಸ್ನ ಏಕತೆಯ ಬೇಡಿಕೆಗೆ ಪ್ರತಿರೋಧವನ್ನ ಒಡ್ಡಿತ್ತು. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಕಾಂಗ್ರೆಸ್ ಯುದ್ಧಕ್ಕೆ ಬೆಂಬಲ ನೀಡಲಿಲ್ಲ, ಆದರೆ ಮುಸ್ಲಿಂ ಲೀಗ್ ಬೆಂಬಲಿಸಿತು. ಇದರಿಂದ ಬ್ರಿಟಿಷರು ಲೀಗ್ಗೆ ಹೆಚ್ಚಿನ ಮನ್ನಣೆ ನೀಡಿದರು. 20ನೇ ಶತಮಾನವು ದಶಕಗಳ ವಸಾಹತುಶಾಹಿ ವಿರೋಧಿ ಚಳುವಳಿಗಳೊಂದಿಗೆ ಪ್ರಾರಂಭವಾಯಿತು. ಅಲ್ಲಿ ಭಾರತೀಯರು ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯಲು ತೀವ್ರವಾಗಿ ಹೋರಾಡಿದರು. ಎರಡನೇ ಮಹಾಯುದ್ಧದ ನಂತರ ಯುದ್ಧದಿಂದ ಅಗಾಧವಾದ ಆರ್ಥಿಕ ಒತ್ತಡದಲ್ಲಿದ್ದ ಬ್ರಿಟನ್ ಅಂತಿಮವಾಗಿ ಕುಸಿಯಿತು. ಸ್ವತಂತ್ರ ಭಾರತ ಹೇಗಿರಬೇಕು ಎಂಬುದರ ಕುರಿತು ಭಾರತೀಯ ರಾಜಕೀಯ ನಾಯಕರು ವಿಭಿನ್ನ ಅಭಿಪ್ರಾಯಗಳನ್ನು ಹೊಂದಿದ್ದರು. ಮುಸ್ಲಿಂ ಅಲ್ಪಸಂಖ್ಯಾತರನ್ನು ಮುನ್ನಡೆಸಿದ ಮುಹಮ್ಮದ್ ಅಲಿ ಜಿನ್ನಾ ಎರಡು ರಾಷ್ಟ್ರಗಳ ವಿಭಜನೆಗಾಗಿ ವಾದಿಸಿದರು. 1946 ಮತ್ತು 1947ರಲ್ಲಿ ನಡೆದ ಗಲಭೆಗಳ ನಂತರ ತಮ್ಮ ಹಿಮ್ಮೆಟ್ಟುವಿಕೆಯನ್ನು ತ್ವರಿತಗೊಳಿಸಿದ ಬ್ರಿಟಿಷರು ಮುಚ್ಚಿದ ಬಾಗಿಲುಗಳ ಹಿಂದೆ ಭಾರತೀಯ ಸ್ವಾತಂತ್ರ್ಯವನ್ನ ಯೋಜಿಸಿದರು. 1947ರ ಜೂನ್ನಲ್ಲಿ ಬ್ರಿಟಿಷ್ ವೈಸ್ರಾಯಿಯು ಭಾರತ ಆಗಸ್ಟ್ ವೇಳೆಗೆ ಸ್ವಾತಂತ್ರ್ಯ ಪಡೆಯುತ್ತದೆ ಮತ್ತು ಹಿಂದೂ ಭಾರತ ಮತ್ತು ಮುಸ್ಲಿಂ ಪಾಕಿಸ್ತಾನಗಳಾಗಿ ವಿಭಜನೆಯಾಗುತ್ತದೆ ಎಂದು ಘೋಷಿಸಿದ. ಕೇವಲ 5 ವಾರಗಳಲ್ಲಿ ಹಳೆಯ ನಕ್ಷೆಗಳು, ತಪ್ಪು ಜನಗಣತಿ ಅಂಕಿಅಂಶಗಳು ಮತ್ತು ಭೂಮಿಯ ಕನಿಷ್ಠ ಜ್ಞಾನವನ್ನು ಬಳಸಿಕೊಂಡು ಗಡಿ ಸಮಿತಿಯು 3 ಪ್ರಾಂತ್ಯಗಳನ್ನು ವಿಭಜಿಸುವ ಗಡಿಯನ್ನು ರಚಿಸಿಯೇ ಬಿಟ್ಟಿತು. ಪಂಜಾಬ್ ಮತ್ತು ಬಂಗಾಳ ಪ್ರಾಂತ್ಯಗಳು ಭೌಗೋಳಿಕವಾಗಿ ಬೇರ್ಪಟ್ಟ ಪೂರ್ವ ಮತ್ತು ಪಶ್ಚಿಮ ಪಾಕಿಸ್ತಾನವಾದವು. ಉಳಿದ ಪ್ರದೇಶವು ಹಿಂದೂ ಬಹುಸಂಖ್ಯಾತ ಭಾರತವಾಯಿತು. ಈ ವಿಭಜನೆಯು ಇತಿಹಾಸದ ಅತಿದೊಡ್ಡ ಸ್ಥಳಾಂತರಕ್ಕೆ ಕಾರಣವಾಯಿತು. ಸುಮಾರು 15 ಮಿಲಿಯನ್ ಜನರು ಧಾರ್ಮಿಕ ಗಡಿಗಳನ್ನು ದಾಟಿ ಸ್ಥಳಾಂತರಗೊಂಡರು ಮತ್ತು ಸುಮಾರು 1 ಮಿಲಿಯನ್ ಜನರು ಸಾಮಾಜಿಕ ಹಿಂಸಾಚಾರದಲ್ಲಿ ಮೃತರಾದರು. ಕೊನೆಗೂ ಭಾರತದ ಸ್ವಾತಂತ್ರ್ಯದ ಕನಸು ನನಸಾಗುವುದರೊಂದಿಗೆ ಬ್ರಿಟಿಷರು ಬಯಸಿದ್ದ ಕರಾಳ ವಿಭಜನೆಯು ಸಾಕಾರಗೊಂಡಿತು.